ಹಾಯ್, ಹಲೋ, ನಮಸ್ತೆ, welcome back to Srinidhi YouTube channel. ನೋಡಿ, ಮನೆಯಲ್ಲೇ ಅತ್ತೆ ಎಲ್ಲ ಮತ್ತು ನನ್ನ ಹಸ್ಬೆಂಡು ಎಲ್ಲರೂ ಸೇರಿ ಮನೆಯಲ್ಲೇ ಬಲೂನನ್ನು ಊದ್ತಾ ಇದ್ದಾರೆ. ಊದಿ ಊದಿ ಈ ರೀತಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದಾರೆ. ಏನಕ್ಕಪ್ಪ ಅಂತ ಅಂತಂದರೆ ನೋಡಿ, ಎಷ್ಟು ನೀಟಾಗಿ ಎಲ್ಲೋ ಮತ್ತು ವೈಟ್ ಎರಡು ಕಾಂಬಿನೇಷನಲ್ಲಿ ಈ ಥರ ಬಲೂನನ್ನು ಊದ್ಬಿಟ್ಟು ಒಂಥರ ಡಿಸೈನಲ್ಲೇ ಮಾಡಿ ಈ ರೀತಿ ಮಾಡಿದ್ದೀವಿ. ಏನಕ್ಕಪ್ಪ ಅಂದರೆ ನನ್ನ ಮಗನ ಒಂದು ಬರ್ಡೇ ಬರ್ಡೇ ಇತ್ತು, ನನ್ನ ಮಗನ ಬರ್ತಡೇ ಇತ್ತು. ನೋಡಿ, ಈ ರೀತಿ ಮನೆಯಲ್ಲೇ ಸಿಂಪಲ್ಲಾಗಿ ಮನೆಯವರೆಲ್ಲ ಸೇರಿ ಮಾಡೋಣ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಅಂದ್ಕೊಂಡು ಡೆಕೋರೇಷನ್ ಮಾಡಿದ್ವಿ. ಆದರೂ ಕೂಡ ಅದು ಗ್ರ್ಯಾಂಡಾಗೇ ಆಯಿತು. ನನ್ನ ಮಗನ ಹುಟ್ಟುಹಬ್ಬದ ಯಾರ್ಯಾರು ವಿಶ್ ಮಾಡಿದ್ರಲ್ಲ ಎಲ್ಲರಿಗೂ ಧನ್ಯವಾದಗಳು. ನೋಡಿ, ಆರು ವರ್ಷ ಕಂಪ್ಲೀಟಾಗಿ ಈಗ ಏಳನೇ ವರ್ಷ running.
Happy birthday to you. Happy birthday to you. Happy birthday to
Cake design ಅಂತೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ದಾವಣಗೆರೆಯಲ್ಲಿ ಆಂಜನೇಯ ಬಡಾವಣೆಯಲ್ಲಿರ್ತಕ್ಕಂಥ K two K two B ಕೇಕನ್ನು ಅವ್ರು ಮಾಡಿಕೊಟ್ಟಿದ್ದು. ನಾವು ಯಾವ ರೀತಿ ಹೇಳ್ತೀವೋ ಆ ರೀತಿ ಡಿಸೈನಲ್ಲಿ ಮಾಡಿಕೊಟ್ರು ಮಾಡಿಕೊಡ್ತಾರೆ ಅವರು. ನೋಡಿದ್ರಲ್ವ, ನಾವು ಕ್ರಿಕೆಟ್ ಥೀಮ್ ಬಗ್ಗೆ ಬೇಕು ಅಂತ ಹೇಳಿದ್ದಕ್ಕೆ ಕ್ರಿಕೆಟ್ ಥೀಮ್ ಬಗ್ಗೆನೇ ಅವರು ಕ್ರಿಕೆಟ್ ಥರನೇ ಬ್ಯಾಟು, ಬಾಲು, ಹ್ಯಾಟ್ ಈ ಥರ ಎಲ್ಲ ನೀಟಾಗಿ ಕೇಕನ್ನು ರೆಡಿ ಮಾಡಿಕೊಟ್ಟಿದ್ದಾರೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಟೇಸ್ಟು ಕೂಡ.
ಕಟ್ ಮಾಡು, ಕಟ್ ಮಾಡಿ, ಕಟ್ ಮಾಡು.
ನೋಡಿ, ಕೇಕ್ ಕಟ್ಟಾದ್ಮೇಲೆಲ್ಲ ನಾವು ಕೂಡ ಮಗನಿಗೆ ಕೇಕನ್ನು ತಿನ್ನಿಸಿದ್ವಿ, ಅವನು ಕೂಡ ತಿನ್ನಿಸಿದ. ಹಾಗೆ ಅತ್ತೆ ಮಾವ ಇಬ್ಬರು ತಿನ್ನಿಸಿದ್ರು. ಇವತ್ತು ನನ್ನ ಮೈದುನ ಮಗ ಮಗಳು ಮತ್ತು ನನ್ನ ಮಗ ಇಬ್ಬರು ಒಂದೇ ದಿನ ಹುಟ್ಟಿದ್ದು. ಆದರೆ ಅವರು ಸ್ವಲ್ಪ ಊರಿಗೆ ಹೋಗಿರೋದ್ರಿಂದ ಅವರು ಅಲ್ಲೇ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಇಲ್ಲಾಂದರೆ ಇಬ್ಬರದು ಸೇರಿ ನಾವು ಮಾಡ್ತಾಯಿದ್ವಿ, ಇಬ್ಬರು ಸೇರಿ ಮಾಡ್ತಾಯಿದ್ವಿ. ಈಗ ಇವಂದು ಇಲ್ಲಿ, ಅವ್ರದ್ದು ಅಲ್ಲಿ ಅವ್ರ ಊರಲ್ಲಿ. ಈಗ ನನ್ನ ತಮ್ಮ ತಮ್ಮನ ಹೆಂಡ್ತಿ ಕೂಡ ಬಂದಿದ್ದರು. ನೋಡಿ, ಇವರು ನಮ್ಮ ಇನ್ನೊಬ್ಬರು ಚಿಕ್ಕತ್ತೆ ಫ್ಯಾಮಿಲಿ. ಹೀಗೆ ಮನೆಯವರಷ್ಟೇ ಸೇರಿಬಿಟ್ಟು ಈ ಒಂದು ಚಿಕ್ಕದಾಗಿರ್ತಕ್ಕಂಥ ಸೆಲೆಬ್ರೇಷನನ್ನು ಮಾಡಿ ಮಗನನ್ನು ಖುಷಿಪಡಿಸಿದ್ವಿ ಅಂತ ಹೇಳ್ಬೋದು. ಅವಶ್ಯಕತೆಗಾಗಿ ಬಳಸಿಕೊಳ್ಳುವವರು ಇರುವವರಯ್ಯ ಈ ಕಲಿಯುಗದಲ್ಲಿ. ನೀ ಏನೋ ಎಂದು ನಿನಗೆ ತಿಳಿದಿರುವಾಗ ಅನ್ಯರ ಮಾತು.